ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆಯ ಜೊತೆಯಲ್ಲಿ ನಾನು ಬಂದಿದ್ದೀನಿ. ಗಿಡಮೂಲಿಕೆಯನ್ನು ಬಳಸಿ ಸಂಧಿವಾತ ಸಮಸ್ಯೆಯನ್ನು, ಸಂಧಿವಾತ ಅಂತಂದರೆ ಕೆಲವರಿಗೆ ಏನಾಗುತ್ತೆ ಅಂದರೆ ಕೀಲ್ ಕೀಲ್ನಲ್ಲಿ ನೋವು ಬರೋ ಅಂಥದ್ದು. ಈ ಕೀಲ್ನಲ್ಲಿ ಕೈ ಮಡಚಲಿಕ್ಕಾಗಲ್ಲ, ಕಾಲು ಮಡಚಲಿಕ್ಕಾಗಲ್ಲ, ಮೊಣಕಾಲು ಮಡಚಲಿಕ್ಕಾಗಲ್ಲ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆಯನ್ನು ನಾನು ಇವತ್ತು ತೆಗೆದುಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ತಿಳಿಸ್ಕೊಡಿ. ಹೊಸಬರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಶ್ರೀ ಶಿವಾನಂದಾಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ, ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಆ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಔಷಧಿಯನ್ನು ಇಲ್ಲಿ ಕೊಡಲಾಗುತ್ತೆ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ದೂರದೃಷ್ಟಿದೋಷ ಸಮಸ್ಯೆ, ಹತ್ರ ದೃಷ್ಟಿದೋಷ ಸಮಸ್ಯೆ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನಾವು ಇಲ್ಲಿ ಹಾಕ್ತಾ ಇದ್ದೀವಿ. ಪ್ರತಿ ಭಾನುವಾರ ಬಂದು ಶ್ರೀ ಶಿವಾನಂದಾಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಮತ್ತು ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಯಿಂದ ಏಳುವರೆವರೆಗೆ ತೋಟದ ಗುಡ್ದಳಿನಲ್ಲಿ, ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ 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 ಶನಿಮಹಾತ್ಮ ದೇವಸ್ಥಾನ ದೊಂಬರಟ್ಟಿ ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಇಲ್ಲಿ ಬಂದು ನಿಮ್ಮ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಸಂಧಿವಾತ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದು ಏನಂತಂದರೆ ಕರಿಲಕ್ಕಿ ಸೊಪ್ಪು. ಸ್ನೇಹಿತರೆ, ತುಂಬ ನೀರಿರೋ ಇರ್ತಕ್ಕಂಥ ಪ್ರದೇಶದಲ್ಲಿ ಈ ಕರಿಲಕ್ಕಿ ಸೊಪ್ಪು ಹೇರಳವಾಗಿ ದೊರೆಯುತ್ತೆ. ಈ ಕರಿಲಕ್ಕಿ ಸೊಪ್ಪನ್ನು ಕಿತ್ಕೊಂಡು ಬಂದು ಅದನ್ನು ಸಂಪೂರ್ಣವಾಗಿ ಶುದ್ಧವಾದ ನೀರಿನಲ್ಲಿ ತೊಳಿಬೇಕು ಸ್ನೇಹಿತರೆ. ಶುದ್ಧವಾದ ನೀರಿನಲ್ಲಿ ತೊಳೆದು ಏನು ಮಾಡ್ಬೇಕಂತಂದರೆ ಒಂದು ಎರಡರಿಂದ ಮೂರು ಇಡಿಯಷ್ಟು ಕರಿಲಕ್ಕಿ ಸೊಪ್ಪನ್ನು ಕಿತ್ಕೊಂಡು ಬನ್ನಿ. ಅದರಲ್ಲಿ ಅರ್ಧ ಭಾಗವನ್ನು ಏನು ಮಾಡ್ಬೇಕಂತ ಅಂದರೆ ಬಿಸಿ ನೀರಿನಲ್ಲಿ ಹಾಯಿಸಿ ಚೆನ್ನಾಗಿ ಕುದಿಸ್ಬೇಕು. ಬಿಸಿ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕಡಿಮೆ ಊರಿನಲ್ಲಿ ಕುದಿಸಿ ಈ ಕುದ್ದಿರ್ತಕ್ಕಂಥ ನಾವು ಇಟ್ಟಿರ್ತಕ್ಕಂಥ ನೀರು ಒಂದು ಅರ್ಧ ಲೀಟ್ರ್ ಇದ್ದರೆ ಅದು ಕುದ್ದು ಕುದ್ದು ಕಾಲು ಲೀಟ್ರಿಗೆ ಬರಬೇಕು. ಅದಾದ ನಂತರ ಅದನ್ನು ಏನು ಮಾಡಬೇಕಂದ್ರೆ ಸೋದಿಸಿ ಅದನ್ನು ಊಟದ ನಂತರ ಬೆಳಗ್ಗೆ ಮತ್ತು ಸಾಯಂಕಾಲ ಸೊ ಹೊಟ್ಟೆಗೆ ಸೇವಿಸಬೇಕು. ಇದಾದ ನಂತರ ಇನ್ನು ಉಳಿದಿರ್ತಕ್ಕಂಥ ಅರ್ಧ ಲಕ್ಕಿ ಸೊಪ್ಪಿನ ಏನು ಮಾಡ್ಬೇಕಂತಂದರೆ ಶುದ್ಧವಾದ ನೀರಿನಲ್ಲಿ ತೊಳ್ಕೊಂಡು ಅದನ್ನು ಚೆನ್ನಾಗಿ ರುಬ್ಬಿ ಅದರ ರಸವನ್ನು ತೆಗೆದುಕೋಬೇಕು. ಚೆನ್ನಾಗಿ ಮಿಕ್ಸಿನಲ್ಲಿ ಹಾಕಿ ರುಬ್ಬಿ ಅದರ ರಸವನ್ನು ತೆಗಿಬೇಕು. ಇದರ ಜೊತೆಗೆ ನೀರನ್ನು ಹಾಕಬೇಡಿ ಸ್ನೇಹಿತರೆ, ಯಾಕೆಂದರೆ ಲಕ್ಕಿ ಸೊಪ್ಪು ನಿಮಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ಲಕ್ಕಿ ಸೊಪ್ಪನ್ನು ಹಾಕಬೇಕು, ಅದರ ರಸವನ್ನು ಮಾತ್ರ ತೆಗಿಬೇಕು. ಒಂದು ಬಟ್ಟೆನಲ್ಲಿ ಹಾಕಿ ಬಟ್ಟೆನಲ್ಲಿ ಹಾಕಿ ಚೆನ್ನಾಗಿ ಹಿಂಡಿದ್ರೆ ಅದರ ರಸ ಬರುತ್ತೆ.
ಈ ರಸವನ್ನು ಏನು ಮಾಡಬೇಕಂತಂದರೆ ಶುದ್ಧವಾದ ಎಳ್ಳೆಣ್ಣೆ, ಶುದ್ಧವಾದ ಎಳ್ಳೆಣ್ಣೆಯನ್ನು ಒಂದು ಅರ್ಧ ಲೀಟ್ರ್ ಎಳ್ಳೆಣ್ಣೆಯನ್ನು ತೆಗೆದುಕೊಳ್ಳಿ. ಅರ್ಧ ಲೀಟ್ರ್ ಎಳ್ಳೆಣ್ಣೆಗೆ ಇದು ಬಂದು ಒಂದು ಇನ್ನೂರು ಎಮ್ ಎಲ್, ನೂರೈವತ್ತು ಎಮ್ ಎಲ್ ಅಷ್ಟು, ನೂರೈವತ್ತು ಎಮ್ ಎಲ್ ಅಷ್ಟು ಕರಿಲಕ್ಕಿ ಸೊಪ್ಪಿನ ರಸವನ್ನು ಆ ಒಂದು ಎಳ್ಳೆಣ್ಣೆ ಒಳಗಡೆ ಬೆರೆಸಿ ಚೆನ್ನಾಗಿ ಕಾಯಿಸಿ ಸ್ನೇಹಿತರೆ. ಸಾಮಾನ್ಯವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಂದು ಇದನ್ನು ಚೆನ್ನಾಗಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಕಾಯಿಸಬೇಕು. ಈ ಕಾಯ್ದಂಥ ಎಣ್ಣೆಯನ್ನು ಎಲ್ಲೆಲ್ಲಿ ನಿಮಗೆ ಕೀಲು ನೋವಿದೆ, ಸಂಧಿವಾತ ಸಮಸ್ಯೆ ಎಲ್ಲೆಲ್ಲಿದೆ ಆ ಜಾಗಕ್ಕೆ ಸಂಪೂರ್ಣವಾಗಿ ಅದನ್ನು ಹಚ್ಚಿ ನಿಧಾನವಾಗಿ ಮಾಲಿಶ್ ಮಾಡಬೇಕು. ತುಂಬ ಮಸಾಜ್ ಮಾಡೋವಂಥ ಅವಶ್ಯಕತೆ ಇಲ್ಲ. ನಿಧಾನವಾಗಿ ಮಾಲಿಶ್ ಮಾಡ್ತಾ ಬಂದರೆ, ದಿನಕ್ಕೆ ಒಂದು ಬಾರಿ ಮಾಲಿಶ್ ಮಾಡ್ತಾ ಬಂದರೆ ಒಂದು ವಾರದಲ್ಲಿ ಕ್ರಮೇಣವಾಗಿ ಆ ಸಂಧಿವಾತ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ ಸ್ನೇಹಿತರೆ. ಮತ್ತೆ ಆ ಒಂದು ಸಂಧಿವಾತ ಸಮಸ್ಯೆ ಎಂದಿಗೂ ಬರೋದಿಲ್ಲ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ. ಈ ಒಂದು ಮನೆಮದ್ದನ್ನು ಮಾಡಿದ ನಂತರ ನಿಮ್ಮ ರಿಸಲ್ಟ್ ಹೇಗಿದೆ ಅಂತ ದಯಮಾಡಿ ಕಮೆಂಟ್ಸ್ ಮಾಡಿ ತಿಳಿಸಿ. ಏನಕ್ಕೆ ಅಂದರೆ ನೂರಕ್ಕೆ ನೂರು ಪರ್ಸೆಂಟು ಇದು ಫಲಿತಾಂಶವನ್ನು ನೀಡುತ್ತೆ. ಆದ್ದರಿಂದ ಇದು ಒಂದು ಅದ್ಭುತವಾದ ಮನೆಮದ್ದು ಅಂತ ನಾನು ನಿಮ್ಮ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.